ಇವತ್ತು ಫುಲ್ ಡೇ ಆಗಿರೋದ್ರಿಂದ ಇವತ್ತು ತ್ರೀ ಬ್ಯಾಕ್ workout ಇರುತ್ತೆ. ಅದರಲ್ಲಿ ಒಂದು ಹಾರಿಜೆಂಟಲ್, ಇನ್ನೊಂದು ವರ್ಟಿಕಲ್, ಮತ್ತೊಂದು ಸಿಂಗಲ್ ಆರ್ಮ್ ರೋ. ಇದನ್ನು ಮಾಡ್ತಿದ್ದೇವೆ. ಅಂದರೆ ನೀವು ಯಾವತ್ತೂ ಬ್ಯಾಕ್ workout ಮಾಡಬೇಕಾದ್ರೆ ನಿಮ್ಮ ಬ್ಯಾಕ್ನ ಈ ಥರ ಈ ಥರ ಹಿಡ್ಕೋಬೇಕು. ನಾರ್ಮಲಾಗಿ ನೀವು ಯಾವತ್ತೂ ಬ್ಯಾಕ್ workout ಮಾಡಬೇಕಾದ್ರೆ ಈ ಥರ ಹಿಡ್ಕೋಬೇಕು. ವೆಯ್ಟ್ನ ಹಿಡ್ಕೊಂಡು ಹೀಗೆ ಕೆಳಗೆ ಸ್ಕ್ವೀಸ್ ಮಾಡಬೇಕು. ಅಂದರೆ ಚೆಸ್ಟ್ ಪಕ್ಕ ತಂದು ತರಬೇಕು. ನೀವು ಸ್ಕ್ವೀಸ್ ಮಾಡಿದಾಗ ಹಿಂದೆ ಸ್ಟ್ರೆಚ್ ಆಗುತ್ತೆ. ಅಂದರೆ ನೀವು ವೆಯ್ಟ್ನ ಹಿಡ್ಕೊಂಡಾಗ ನಿಮ್ಗೆ ಫೀಲ್ ಆಗುತ್ತೆ ಸ್ಟ್ರೆಚ್ ಮಾಡಿದ್. ಮತ್ತು ಹೀಗೆ ಸ್ಲೋ ಮೇಲೆ ಬಿಡಬೇಕು. ಅಂದರೆ ಒಂದೇ ಸಲ ಸ್ಪೀಡ್ ಎಳಿಬೇಕು, ಸ್ಲೋ ಈ ಥರನೇ ಮಾಡಬೇಕು. ಇದು ಇದರಿಂದ ನಿಮ್ಮ ಬ್ಯಾಕ್ ಡೆವಲಪ್ ಆಗ್ತಾ ಬರುತ್ತೆ. ಅಂದರೆ ವೆಯ್ಟ್ ಬಗ್ಗೆ ಬರಬೇಕಾದ್ರೆ ಇವತ್ತು ತರ್ಟಿ ಕೆ ಜಿ ಮಾಡಿದ್ರೆ ಅಂದರೆ ತರ್ಟಿ ಕೆ ಜಿಯಲ್ಲಿ ತ್ರೀ ಸೆಟ್ ಮಾಡಿದ್ವಿ ಅಂದರೆ ತ್ರೀ ಸೆಟ್ಟು ಮಾಡೋಕ್ಕಾಯಿತು, ಟೆನ್ ಟೆನ್ ರೆಪ್ಸ್. ಹಾಗೆ ನೆಕ್ಸ್ಟ್ ವೀಕಲ್ಲಿ ತರ್ಟಿ ಫೈವ್ ಹಾಕಿ, ಅದಾದ ನೆಕ್ಸ್ಟ್ ವೀಕಲ್ಲಿ ತರ್ಟಿ ಫೈವ್ನು ಆದರೆ ಅದು ನೆಕ್ಸ್ಟ್ ವೀಕ್ ಫೋರ್ಟಿ ಹಾಕೋಕೆ ಟ್ರೈ ಮಾಡಿ. ಅಂದರೆ ಟೆನ್ ರೆಪ್ಸ್ ತೆಗಿಯೋಕ್ಕೆ ನೋಡಿ. ಮತ್ತು ಪ್ರತಿ ಸೆಟ್ ಮಿಡ್ಲಲ್ಲಿ ಒನ್ ಟು ಟೂ ಮಿನಿಟ್ ನೀವು ರೆಸ್ಟ್ ತಗೊಳ್ಳೇಬೇಕು. ಇದರಿಂದ ನಿಮ್ಮ ನೆಕ್ಸ್ಟ್ ಸೆಟ್ಟಿಗೆ ಎನರ್ಜಿ ಇರುತ್ತೆ. ಇಲ್ಲಾಂದರೆ ನಿಮಗೆ ಆ ಸ್ಯಾಟಿಸ್ಫೈ ಸಿಗಲ್ಲ ವರ್ಕೌಟ್ ಮಾಡೋಕ್ಕೆ. ನಾನು ಕರೆಂಟಾಗಿ push pull leg, push pull leg ಈ ಸ್ಪ್ಲಿಟ್ನ ನಾನು ಯೂಸ್ ಮಾಡ್ತಿದ್ದೇನೆ. ನಿಮಗೆ ಯಾವ್ದು ಚೂಸ್ ಆಗುತ್ತೆ ಅದನ್ನು ಚೂಸ್ ಮಾಡಿ. ನಾರ್ಮಲಾಗಿ ಕೆಲವರು ಟೂ ವರ್ಕೌಟ್ ಮಾಡ್ತವೆ, ಅಂದರೆ one week two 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 ಆ ಥರ. ಅಂದರೆ ನಿಮ್ಮ ಕೋಚ್ ಏನಾದರೂ ನಿಮಗೆ ಒನ್ ಡೇಗೆ, ಫಾರ್ ಎಕ್ಸಾಂಪಲ್ ನಿಮ್ಮ ಕೋಚ್ ಏನಾದರೂ ನಿಮಗೆ ಇವತ್ತು ಮಂಡೇ ಚೆಸ್ಟ್ ವರ್ಕೌಟೇ ಮಾಡಬೇಕು, ಟ್ಯೂಸ್ಡೇ ಬೈಸಪ್ಸೇ ಮಾಡಬೇಕು, ಟ್ಯೂಸ್ಡೇ ಟ್ರೈಸಪ್ಸೇ ಮಾಡಬೇಕು, ವೆನಸ್ಡೇ ಲೆಗ್ ಮಾಡಬೇಕು, ಥರ್ಸ್ಡೇ ಬ್ಯಾಕ್ workout ಮಾಡಬೇಕು, ಈ ಥರ ಏನಾದರೂ ಹೇಳಿದ್ರೆ ಆ ಕೋಚ್ನ ನಂಬಕ್ಕೆ ಹೋಗಬೇಡಿ. ಅಂದರೆ ನಿಮ್ಮದು ಬ್ಯಾಕು workout ಆಗಲ್ಲ, ಟ್ರೈಸಪ್ಸು ವರ್ಕೌಟ್ ಆಗಲ್ಲ, ಬೈಸಪ್ಸು ವರ್ಕೌಟ್ ಆಗಲ್ಲ, ಚೆಸ್ಟು ಏನೂ ವರ್ಕೌಟ್ ಆಗಲ್ಲ. ಇದರಿಂದ ನಿಮ್ಮ ಸ್ಟ್ರೆಂತ್ ವೇಸ್ಟ್ ಆಗುತ್ತೆ, ನಿಮ್ಮ ಎನರ್ಜಿನೂ ವೇಸ್ಟ್ ಆಗುತ್ತೆ, ಹಾಗೆ ಏನು ಡೆವಲಪ್ಮೆಂಟ್ ಅಂತ ಕಾಣಲ್ಲ. ನಿಮ್ಮ ಜಿಮ್ ಫೀಸ್ ಅಂತೂ ಖಾಲಿ ಆಗುತ್ತೆ. ನೀವು ಕೋಚಿಗೆ ಏನಾದರೂ ಫೀಸ್ ಕೊಟ್ಟಿದ್ರೆ ಅದು ಅಮೌಂಟ್ ವೇಸ್ಟ್ ಆಗುತ್ತೆ. ನ್ಯೂ ರಿಸರ್ಚ್ ಪ್ರಕಾರ ವೀಕಿಗೆ ನೀವು ಒಂದು ಮಸಲ್ನ ಟೂ ಟೈಮ್ ಟ್ರೈನ್ ಮಾಡಿದರೆ ನಿಮ್ಮ ಮಸಲ್ ಗ್ರೋತ್ ಆಗುತ್ತೆ.
ಇವತ್ತು ಆಲ್ರೆಡಿ ಲೇಟ್ ಆಗಿದೆ, ಹಾಗಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಇನ್ಫಾರ್ಮೇಟಿವ್ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಸಯನಾರ.